ಮಾಡುವ ಬೀದಿ ಮಾಡುವ ಬೀದಿ ತಾನು ಸಕಲಾದಿಗಳ ಮಾಡುವ ಬೀದಿ ಮಾಡುವ ಬೀದಿ.
ಅಪ್ಪ ಮಗುವೆ ಕೇಳಬೇಕಲ್ಲವೇ? ಈ ರೀತಿಯಾಗಿ ಸುಂದರವಾದ ಬೀದಿಗಳಿಂದ, ಗುಡಿ ಗೋಪುರಗಳಿಂದ, ಫಲಭರಿತ ವೃಕ್ಷಗಳಿಂದ ತಾನಾದರೂ ಕೂಡ ರಾಜ್ಯ ಪರಿಪಾಲನೆ ಮಾಡುತ್ತಿರಬೇಕಾದರೆ ಇತ್ತ ಏನಾಗಿದೆ ಮಗು?
ಅಲ್ಲವೇ? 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 ಆ ಆದರೂ ಆದರೆ ಏನಾಗಿದೆ ಗುರುವೇ?
ಚದುರಂಗ ಮಹಾರಾಜನಿಗಾದರೂ ಕೂಡ 5 ಜನ ಧರ್ಮಪತ್ನಿಯರಿರಬೇಕಾದರೆ 5 ಜನ ಧರ್ಮಪತ್ನಿಯರಾದರೂ ಕೂಡ ಸಕಲ ಗುಣ ಸಂಪನ್ನೆಯರಾಗಿ ಪ್ರತಿದಿನವೂ ಪತಿದೇವನ ಪಾದಪೂಜೆಯನ್ನು ಮಾಡುತ್ತಾ ಬೇಡ ಬಂದ ಜಂಗಮರಿಗೆ ಕೈ ಎತ್ತಿ ದಾನ ಧರ್ಮಗಳನ್ನು ನೀಡುತ್ತಾ ಆ ಧರ್ಮಪತ್ನಿಯರಾದರೂ ಕೂಡ ಕಾಲಯಾಪನೆ ಮಾಡುತ್ತಿದ್ದಾರೆ ಮಗು.
ಆದರೂ ಆದರೆ ಆದರೂ ಅಲ್ಲವೇ? ಶಿವ ಶಿವ. ಹೌದು. ಆದರೂ ಅಲ್ಲವೇ ಶಿವನೇ?
ಇತ್ತ ಏನಾಗಿದೆ ಮಗು?
ಏನಾಗಿದೆ ಗುರುವೇ?
ಒಂದಾನೊಂದು ದಿವಸ ಧರ್ಮಪತ್ನಿಯರಾದರೂ ಕೂಡ ಅಯ್ಯ ಪರಮಾತ್ಮ, ಈ ನಮಗೆ ಸುಖ ಭೋಗಗಳಿದ್ದರೂ ಕೂಡ ಮಕ್ಕಳಿಲ್ಲವಲ್ಲ ಎಂಬುದಾಗಿ ಕೊರತೆಯಿಂದ ಚಿಂತೆಯನ್ನು ಮಾಡುತ್ತಿರಬೇಕಾದರೆ ಅದೇ ಸಮಯಕ್ಕೆ ಸರಿಯಾಗಿ ಮಹಾರಾಜನಾದರೂ ಅಲ್ಲಿಗೆ ಬರಬೇಕಾದರೆ ಮಹಾರಾಜನನ್ನ ಧರ್ಮ ಪತ್ನಿಯರಾದರೂ ಕೂಡ ಸ್ವಾಮಿ, ಈ ರಾಜ್ಯ ಭೋಗಗಳಿದ್ದರೂ ಕೂಡ ನಮಗೆ ಮಕ್ಕಳಿಲ್ಲವಲ್ಲ, ಎಲ್ಲ ಭೋಗಗಳಿಗಿನ್ನ ಮಿಗಿಲಾದ ಭಾಗ್ಯ ಮಕ್ಕಳ ಭಾಗ್ಯ.
ಹ ಆದರೂ ಶಿವ ಶಿವ. ಹೌದು. ಅಲ್ಲವೇ? ಹೌದು. ಆದರೆ ಅಲ್ಲವೇ? ಆದರೆ ಆ ಆದರೂ ಹ ಹೌದು. ಶಿವ ಶಿವ. ಹೌದಲ್ಲವೇ ಸ್ವಾಮಿ?
ಆ ಭಾಗ್ಯವೇ ಇಲ್ಲದ ಮೇಲೆ ನಾವು ಈ ದೇಶಕ್ಕೆ ರಾಜ ರಾಣಿಯರಾಗಿದ್ದೇನು ಫಲ ಎಂಬುದಾಗಿ ಚಿಂತೆಗೀಡಾಗಬೇಕಾದರೆ ಚದುರಂಗ ಮಹಾರಾಜನಾದರೂ ಕೂಡ ಅಮ್ಮ ಧರ್ಮಪತ್ನಿಯರೇ ಕೇಳಿ, ನಮಗೆ ಭಗವಂತನ ಕರುಣೆ ಇದ್ದರೆ ಎಲ್ಲವೂ ಲಭಿಸುವುದು ಎಂಬುದಾಗಿ ಆ ಚದುರಂಗ ಮಹಾರಾಜನಾದರೂ ಕೂಡ ರಾಜ ರಾಣಿಯರ ಜೊತೆ ಕಾಲಯಾಪನೆ ಮಾಡುತ್ತಿದ್ದಾರೆ ಮಗು.
ಅಲ್ಲವೇ? ಹೌದಲ್ಲವೇ? ಆದರೆ ಆದರೂ ಆ ಇದ್ದರೆ ಹೌದು. ಹ ಹೌದಲ್ಲವೇ ಸ್ವಾಮಿ?
ಇತ್ತ ಏನಾಗಿದೆ ಮಗು?
ಏನಾಗಿದೆ ಗುರುವೇ?
ಒಂದಾನೊಂದು ದಿವಸ ಚದುರಂಗ ಮಹಾರಾಜನಾದರೂ ಕೂಡ ಮಂದಿ ಮಾರ್ಬಲ ಸಹಿತನಾಗಿ ಮೃಗ ಬೇಟೆಗೆ ಯಾವ ರೀತಿಯಾಗಿ ಹೋಗುತ್ತಿದ್ದಾರೆ ಮಗು?
ಹೌದು. ಆದರೂ ಅಲ್ಲವೇ? ಯಾವ ರೀತಿಯಾಗಿ?
ಮಂದಿ ಮಾರ್ಬಲದಿಂದ ಗಂಡು ದಳವಾಳದಿಂದ, ಮಂದಿ
ಕಾಲದಿಂದ
ಗಂಡು ದಳವಾಳದಿಂದ
ಸಾರುತ್ತ ಹೊರಟನು ಮಹಾರಾಜನಾಗ ಮಹಾರಾಜ ಬೇಗ ಸಾರುತ್ತ ಹೊರಟನು ಮಹಾರಾಜನಾಗ ಮಹಾರಾಜ ಬೇಗ ಐತಿ ತೊಂಗದಿ ಕೈದ.
ಅಪ್ಪ ಮಗುವೆ ಕೇಳಬೇಕಲ್ಲವೇ?
ಅಲ್ಲವೇ?
ಚದುರಂಗ ಮಹಾರಾಜನಾದರೂ ಮಂದಿ ಮಾರ್ಬಲ ಸಹಿತನಾಗಿ ಮೃಗ ಬೇಟೆಗೆ ಹೊರಟಿರಬೇಕಾದರೆ ಅರಮನೆಯಲ್ಲಿ 5 ಜನ ಧರ್ಮಪತ್ನಿಯರಾದರೂ ಅರಮನೆಯಲ್ಲೇ ಉಳಿದು ಬಿಟ್ಟಿದ್ದಾರೆ ಮಗು.
ಹ ಅಲ್ಲವೇ? ಆದರೆ ಹೌದಲ್ಲವೇ ಸ್ವಾಮಿ?
ಇತ್ತ ಏನಾಗಿದೆ ಮಗು?
ಏನಾಗಿದೆ ಗುರುವೇ?
ಕೈಲಾಸದಲ್ಲಿ ಪರಶಿವನಾದರೂ ಕೂಡ ಈ ಚದುರಂಗ ಮಹಾರಾಜನ ಧರ್ಮಪತ್ನಿಯರ ಮನದ ಇಂಗಿತವನ್ನು ಅರ್ಥ ಮಾಡಿಕೊಂಡು ಅವರಿಗೇನಾದರೂ ಮಾಡಿ ಮಕ್ಕಳ ಫಲವನ್ನು ನೀಡಬೇಕೆಂಬ ಮನೋಭಾವವುಳ್ಳವರಾಗಿ ಭೂಲೋಕಕ್ಕೆ ವಿಜಯಂಗೈದಿದ್ದಾರೆ ಮಗು.
ಆದರೂ ಹೌದು. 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 ಹೌದಲ್ಲವೇ ಸ್ವಾಮಿ?
ಇತ್ತ ಏನಾಗಿದೆ ಮಗು?
ಏನಾಗಿದೆ ಗುರುವೇ?
ಭೂಲೋಕಕ್ಕೆ ವಿಜಯಂಗೈದಂತಹ ಗಿರಿಜಾ ವಲ್ಲಭನಾದರೂ ಕೂಡ ಏನು ಮಾಡಿದ್ದಾರೆ ಮಗು?
ಆದರೂ ಏನು ಮಾಡಿದ್ದಾರೆ ಶಿವನೇ?
ತಾನು ಜಂಗಮ ವೇಷವನ್ನ ಧಾರಣೆಗೈದಿದ್ದಾರೆ ಮಗು.
ಶಿವ ಶಿವ.
ಜಂಗಮ ವೇಷವನ್ನು ಧಾರಣೆಗೈದು ಕಾವಿ ಕಮಂಡಲವನ್ನಿಡಿದು ಜೋಳಿಗೆಯನ್ನು ಪಿಡಿದು ಆ ಜಂಗಮ ರೂಪಿಯಾದರೂ ಕೂಡ ಐದು ಜನ ಧರ್ಮಪತ್ನಿಯರ ಮನದ ಇಂಗಿತವನ್ನು ಅರ್ಥ ಮಾಡಿಕೊಂಡು ತಾನು ಅರಮನೆಯ ದ್ವಾರ ಬಾಗಿಲಳು ನಿಂದು ಆ ರೀತಿಯಾಗಿ ಭಿಕ್ಷವನ್ನು ಕೇಳುತ್ತಿದ್ದಾರೆ ಅವರು.
ಹೌದು. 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 ಆದರೂ ಹೌದು. ಹೌದು. ಯಾವ ರೀತಿಯಾಗಿ?
ಅಪ್ಪ ಮಗುವೆ ಕೇಳಬೇಕಲ್ಲವೇ?
ಅಲ್ವಿ.